ಒಂದು ಕಡೆ D boss ಅವರು release ಆಗಿದ್ದಾರೆ ಅಂತ ಎಲ್ಲ ಖುಷಿ ಪಡ್ತಾ ಇದ್ರೆ, ಇನ್ನೊಂದು ಕಡೆ ಪುಷ್ಪ ಟು ಮೂವಿ ಹೀರೋ ಆದ ಅಲ್ಲು ಅರ್ಜುನ್ ಅವರು ಅರೆಸ್ಟ್ ಆಗಿದ್ದಾರೆ. ಕಾರಣ ಏನಂದ್ರೆ, ಹೈದರಾಬಾದ್ ಸಂಧ್ಯಾ ಥಿಯೇಟರ್ ಅಲ್ಲಿ ಪುಷ್ಪ ಟು ಮೂವಿ release ಆಗಿರುತ್ತೆ. ಡಿಸೆಂಬರ್ ಮೂರನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ಅಲ್ಲು ಅರ್ಜುನ್ ಮತ್ತೆ ಅವರ ಟೀಮು ಸಡನ್ ಆಗಿ ಥಿಯೇಟರ್ ಹತ್ರ ಕಾಣಿಸ್ಕೋತಾರೆ. ಅವರು ಬಂದಿದ್ದ ತಕ್ಷಣನೇ ಜನಗಳೆಲ್ಲ ಗುಂಪು ಕಟ್ಟೋದಕ್ಕೆ ಶುರುವಾಗುತ್ತೆ. ಆಗ ಅಲ್ಲಿ ಇದ್ದ ಮೂವತ್ತೈದು ವರ್ಷದ ರೇವತಿ ಅನ್ನೋ ಮಹಿಳೆ ಸಾವಾಗುತ್ತೆ. ಹಾಗೆ ಅವರ ಮಗನಿಗೆ ಗಾಯ ಕೂಡ ಆಗಿರುತ್ತೆ. ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ರೇವತಿ ಅವರ ಗಂಡ. ಏನಂದ್ರೆ, ಅಲ್ಲು ಅರ್ಜುನ್ ಅವರು ಬರೋ ಮುಂಚೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡದೆ ಹಾಗೆ ಬಂದಿರೋ ಕಾರಣನೇ ಜನಗಳ ಗುಂಪಾಗಿದ್ದು, ಅದರಿಂದನೇ ನನ್ನ ಪತ್ನಿಯ ಸಾವಾಗಿದ್ದು ಅಂತ. ಆದ್ರೆ ಅಲ್ಲು ಅರ್ಜುನ್ ಅವರು ವಿಸಿಟ್ ಕೊಡ್ತಾ ಇದ್ದೀವಿ ಅಂತ ಮುಂಚೆನೆ ಥಿಯೇಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ತಿಳಿಸಿದ್ರಂತೆ. ಇಲ್ಲಿ ಅಲ್ಲು ಅರ್ಜುನ್ ಅವರು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿಲ್ಲ ಅಂದ್ರೂ ಅವರ ವಿಸಿಟ್ ಇಂದ ಈ ಸಾವಾಗಿದೆ ಅನ್ನೋ ಕಾರಣದಿಂದ ಅವರನ್ನ ವಿಚಾರಣೆಗೆ ಅಂತ ಪೊಲೀಸ್ ಅವರು ಅಲ್ಲು ಅರ್ಜುನ್ ಬೆಡ್ರೂಮ್ಗೆನೆ ನುಗ್ಗಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.